ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಜನತಾ ಏಜೆಂಟ್ನ ಈ ಒಂದು ಹೊಸ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಇವತ್ತೊಂದು ವಿಶೇಷ ಮಾಹಿತಿಯನ್ನು ಹೇಳ್ತಾ ಹೋಗ್ತೀನಿ, ಕೊನೆವರೆಗೂ ನೋಡಿ. ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡೋಕೆ ಮರಿಬೇಡಿ. Janatha Agent ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ನಿನ್ನೆ ಹರೀಶ್ ಪೂಂಜಾ ಮನೆಗೆ ಹಲವಾರು ಪೊಲೀಸರು ದೌಡಾಯಿಸಿದ್ರು. ಮಾತ್ರವಲ್ಲ, ಯಾವುದೇ ಉಪಕಾರ ಇಲ್ಲದೆ ಮತ್ತೆ ಹಿಂದಿರುಗಿ ಹೋಗಿದ್ರು. ಸಂಜೆ ರಾತ್ರಿ ಒಂಬತ್ತುವರೆ ಹೊತ್ತಿಗೆ ಪಾರ್ಟಿ ಎಲ್ಲ ಪಕ್ಷ ನಾಯಕರುಗಳನ್ನ ಸೇರಿಸಿಕೊಂಡು ಏನು ಹೋಗಿ ಶರಣಾಗಿದ್ದಾರೆ ಅನ್ನೋ ವಿಚಾರ ಬರ್ತಾ ಇತ್ತು. ಆದ್ರೆ ಈ ಸ್ಟೇಷನ್ ಜಾಮೀನಿನ ಮೇಲೆ ಹೊರಗೆ ಬಿಡಲಾಗಿತ್ತು. ಅಂದ್ರೆ ಅರೆಸ್ಟ್ ಅಲ್ಲ, ಹೋಗ್ಬಿಟ್ಟು ಜಾಮೀನು ಕೊಟ್ಟು ಕಳಿಸಿದ್ರು ಅಷ್ಟೇ. ಯಾವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಖ್ಯಾತ ಪತ್ರಕರ್ತರಾದಂತಹ NAVEEN SOORINJE ಅವರು ಒಂದು ಲೇಖನವನ್ನ ಬರೀತಾರೆ. ಆ ಒಂದು ಲೇಖನದಲ್ಲಿ ಸ್ಪಷ್ಟವಾಗಿ ಕೆಲವೊಂದು ಮಾಹಿತಿಗಳನ್ನ ಕೊಡ್ತಾರೆ. ಅದು ನಮ್ಗೆ ಯಾರಿಗೂ ಅರ್ಥ ಆಗದಂತಹ ಒಂದು ಮಾಹಿತಿ. ಸೊ ಅದರಿಂದಾಗಿ ಆ ಒಂದು ಮಾಹಿತಿಯನ್ನು ಅವ್ರು ಯಾವ ರೀತಿಯಲ್ಲಿ ಬರ್ದಿದ್ದಾರೆ ಅದೇ ರೀತಿಯಲ್ಲಿ ನೋಡ್ಕೊಂಡು ಹೋದ್ರೆ ಉತ್ತಮ. ಸೊ ಅದರಿಂದಾಗಿ ಆ ಒಂದು ಲೇಖನದ ಕಡೆ ನೋಡೋಣ. NAVEEN SOORINJE ಅವರು ಬರೀತಾರೆ, ರಾಷ್ಟ್ರೀಯ ಭದ್ರತೆಗೆ ಕಂಟಕವಾದ ಬೆಳ್ತಂಗಡಿ ಶಾಸಕ ಹರೀಶ್ ಪೂಂಜಾ ವಿರುದ್ಧ ಎರಡು FIR ಆದರೂ ಸ್ಟೇಷನ್ ಬೇಲ್ ಸಿಕ್ಕಿದ್ದು ಹೇಗೆ? I P C ಮುನ್ನೂರ ಐವತ್ಮೂರು, five nought four, one four three, one four seven, three four one, five nought four, five nought six, one forty nine. F I R ದಾಖಲಾದ ಎಲ್ಲಾ ಸಾರ್ವಜನಿಕರಿಗೂ ದಕ್ಷಿಣ ಕನ್ನಡ ಜಿಲ್ಲೆ ಪೊಲೀಸ್ ಇಲಾಖೆ ಠಾಣಾ ಜಾಮೀನು ಪಡೆಯುವ ವ್ಯವಸ್ಥೆ ಮಾಡಿಕೊಡುತ್ತದೆ. ಬೆಳ್ತಂಗಡಿ ಪೊಲೀಸ್ ಠಾಣಾ ಮಾದರಿಯನ್ನು ಇಡೀ ರಾಜ್ಯಕ್ಕೆ ವಿಸ್ತರಿಸಿದರೆ ಲಕ್ಷಾಂತರ ಜನರ ಸಮಯ, ಹಣ, ನ್ಯಾಯಾಲಯಗಳ ಸಮಯ, ಸರ್ಕಾರದ ಕೋಟ್ಯಂತರ ಹಣ ಉಳಿಕೆಯಾಗುತ್ತದೆ. ಎಲ್ಲಕ್ಕಿಂತ ಮುಖ್ಯವಾಗಿ ಸ್ಫೋಟಕಗಳು ಪತ್ತೆಯಾದಾಗ ಪೊಲೀಸರು ಅನುಸರಿಸಬೇಕಾದ ನಿಯಮಗಳನ್ನು ಅನುಸರಿಸಿದ್ದಾರೆ ಎಂಬ ಪ್ರಶ್ನೆ ಬೆಳ್ತಂಗಡಿ ಪೊಲೀಸರು ಉತ್ತರಿಸಬೇಕಾಗುತ್ತದೆ. ಬೆಳ್ತಂಗಡಿ ಶಾಸಕ ಹರೀಶ್ ಪೂಂಜಾ ವಿರುದ್ಧ ಒಂದಲ್ಲ ಎರಡು FIR ದಾಖಲಾಗುತ್ತೆ. Crime number fifty seven bar two thousand twenty four ಮತ್ತು crime number fifty eight bar two thousand twenty four ಎಂದು ಪ್ರತ್ಯೇಕ ಪ್ರತ್ಯೇಕ FIR ದಾಖಲಾಗುತ್ತದೆ. ಈ FIR ಗಳಲ್ಲಿ ಆರೋಪಿಯೊಬ್ಬ ಪುನರಾವರ್ತಿತ ಅಪರಾಧ ಮಾಡಿದಾಗ ಹಾಕಲಾಗುವ I I P S one forty nine ಕೂಡ ಸೇರಿದೆ. ಅಂದರೆ ಆರೋಪಿ ಹ್ಯಾಬಿಚುವಲ್ ಅಫೆಂಡರ್ ಎಂದು ಅರ್ಥ. ಕಾನೂನಿನ ಪ್ರಕಾರ ಪೊಲೀಸ್ ಠಾಣೆಯಲ್ಲಿ ಜಾಮೀನು ನೀಡಲಾಗದ I P C three fifty ತ್ರೀಗೆ ಬೆಳ್ತಂಗಡಿ ಪೊಲೀಸರು ಜಾಮೀನು ನೀಡಿದ್ದು ಹೇಗೆ? ನ್ಯಾಯಾಧೀಶರ ಅಧಿಕಾರವನ್ನು ಬೆಳ್ತಂಗಡಿ ಪೊಲೀಸರಿಗೆ ನೀಡಿದವರು ಯಾರು? ಶಾಸಕ ಹರೀಶ್ ಪೂಂಜಾ ಮಾಡಿರುವ ಕೃತ್ಯವಾದರೂ ಎಂಥದ್ದು? ಅಕ್ರಮವಾಗಿ ಸ್ಫೋಟಕ ಸಂಗ್ರಹಿಸಿದ್ದ ಕ್ರಿಮಿನಲ್ಗಳನ್ನ ಬಿಡುಗಡೆ ಮಾಡಿ ಎಂದು ಆಗ್ರಹಿಸುವುದು ಕೂಡ ಭಯೋತ್ಪಾದನೆ ಆಗಿದೆ. ಕಲ್ಲು ಗಣಿಗಾರಿಕೆಗೆ ಸ್ಫೋಟಕ ಬಳಸುವುದು ಭಯೋತ್ಪಾದನೆ ಹೇಗಾಗುತ್ತದೆ ಎಂದು ನೀವು ಪ್ರಶ್ನಿಸಬಹುದು.
ಸೊ ಅದಕ್ಕಾಗಿ ಒಂದು ಉದಾಹರಣೆಯನ್ನು ಕೊಡ್ತಾರೆ ನೋಡಿ. ಏಪ್ರಿಲ್ ನಾಲ್ಕು ಎರಡ್ ಸಾವಿರದ ಹದಿನಾಲ್ಕರಂದು ಉಡುಪಿ ಜಿಲ್ಲೆಯ ಕಾರ್ಕಳದಲ್ಲಿ ಕಲ್ಲು ಗಣಿಗಾರಿಕೆಗೆ ಎಂದು ಸಂಗ್ರಹಿಸಲಾಗಿದ್ದ ಸ್ಫೋಟಕ ಪೊಲೀಸರಿಗೆ ಸಿಕ್ಕಿತು. ಆಗ ಐಜಿಪಿ ಆಗಿದ್ದವರು ಹಿರಿಯ I P S ಅಧಿಕಾರಿ ಹಿತೇಂದ್ರ ಅವರು. ಅವರು ಕಾರ್ಕಳದಲ್ಲಿ ಸ್ಫೋಟಕ ಸಿಕ್ಕ ಪ್ರಕರಣದ ಕಡತವನ್ನ ಎನ್ಐಎಗೆ ರವಾನಿಸಿದ್ದರು. ಸ್ಫೋಟಕ ಗಣಿಕಾರಿ ಗಣಿಗಾರಿಕೆಗೆ ಬಳಕೆ ಮಾಡಲು ತಂದಿರಬಹುದು, ಆದರೆ ಸ್ಫೋಟಕ ಸರಬರಾಜು ಮಾಡಿದವರು ಯಾರು? ಅವರು ಯಾರಿಗೆಲ್ಲ ಸ್ಫೋಟಕ ಸರಬರಾಜು ಮಾಡಿದ್ದಾರೆ? ಅವರಿಗೆ ಉಗ್ರರ ಸಂಪರ್ಕ ಇರಬಹುದಾ? ಸ್ಫೋಟಕ ಸರಬರಾಜುದಾರರು ರಾಷ್ಟ್ರೀಯ ಭದ್ರತಾ ನಿಯಮ ಪಾಲಿಸುತ್ತಿದ್ದಾರಾ ಎಂಬಿತ್ಯಾದಿ ತನಿಖೆಯನ್ನು ಎನ್ಐಎ ಮಾಡಬೇಕಿರುತ್ತದೆ. ಆಗಸ್ಟ್ ಹದಿನಾರು ಎರಡ್ ಸಾವಿರದ ಇಪ್ಪತ್ತ ಒಂದರಲ್ಲಿ ಮಂಗಳೂರಿನ ಬಂದರಿನಲ್ಲಿ ಸ್ಫೋಟಕ ಮಾರುವ ಅಂಗಡಿಗೆ ಪೊಲೀಸರು ದಾಳಿ ನಡೆಸ್ತಾರೆ. ಆನಂದ ಎಂಬುವರಿಗೆ ಸೇರಿದ್ದ ಸ್ಫೋಟಕ ಮಾರುವ ಅಂಗಡಿಯಲ್ಲಿ ಸ್ಫೋಟಕ ಸಿಗದೆ ಇನ್ನೇನ್ ಸಿಗುತ್ತೆ? ಆದರೆ ಅಂಗಡಿಯಲ್ಲಿ ಅನುಮತಿಗಿಂತ ಜಾಸ್ತಿ ಸ್ಫೋಟಕ ಸಂಗ್ರಹಿಸಲಾಗಿತ್ತು. ಸ್ಫೋಟಕ ವಶಪಡಿಸಿಕೊಂಡ ಪೊಲೀಸರು ಅಂಗಡಿಯ ಮಾಲೀಕರನ್ನ ಜೈಲಿಗೆ ಕಳುಹಿಸಿ ಸುಮ್ಮನಾಗ್ಲಿಲ್ಲ. ಹಿರಿಯ I P S ಅಧಿಕಾರಿಗಳು ದಿನಗಟ್ಟಲೆ ಅಂಗಡಿಯ ಪರಿಶೀ ಪರಿಶೀಲನೆ ನಡೆಸಿದರು. ಅಂಗಡಿ ಮಾಲೀಕನ ಹೆಚ್ಚಿನ ವಿಚಾರಣೆ ಮಾಡಬೇಕು ಎಂದು ನ್ಯಾಯಾಲಯಕ್ಕೆ ಅರ್ಜಿ ಸಲ್ಲಿಸಿ ಹತ್ತು ದಿನಗಳ ಕಾಲ ಕಸ್ಟಡಿಗೆ ಪಡೆದುಕೊಂಡು ವಿಚಾರಣೆ ನಡೆಸಿದರು. ಕಲ್ಲು ಗಣಿಗಾರಿಕೆ ಮತ್ತು ಗನ್ ಅಂಗಡಿಗಳಿಗೆ ಸರಬರಾಜು ಮಾಡುತ್ತೇವೆ ಎಂದು ಅಂಗಡಿ ಮಾಲೀಕ ಹೇಳಿದರು. ಪೊಲೀಸರು ಉಗ್ರಗಾಮಿ ಚಟುವಟಿಕೆಗಳಿಗೆ ಇರುವ ಲಿಂಕ್ಗಳ ಶೋಧನೆ ಮಾಡಿದರು. ಅದು ಪೊಲೀಸರ ಪ್ರಾಥಮಿಕ ಕರ್ತವ್ಯ ಕೂಡ ಹೌದು. ಇಂತಹ ಹತ್ತಾರು ಪ್ರಕರಣಗಳು ಮಂಗಳೂರಿನಲ್ಲಿ ದಾಖಲಾಗಿವೆ. ಬೆಳ್ತಂಗಡಿ ಪೊಲೀಸ್ ಠಾಣಾ ವ್ಯಾಪ್ತಿಯ ಮೇಲಂತಬೆಟ್ಟು ಎಂಬಲ್ಲಿ ನಡೆಯುತ್ತಿದ್ದ ಅಕ್ರಮ ಕಲ್ಲು ಗಣಿಗಾರಿಕೆ ಹಾಗೂ ಸದ್ರಿ ಗಣಿಕಾ ಗಣಿಗಾರಿಕೆಗಾಗಿ ಶೇಖರಿಸಲಾಗಿದ್ದ ಅಪಾಯಕಾರಿ ಸ್ಫೋಟಕಗಳ ಪತ್ತೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಆರೋಪಿಗಳಾದ ಪ್ರಮೋದ್ ಉಜಿರೆ ಹಾಗೂ ಶಶಿರಾಜ್ ಶೆಟ್ಟಿ ಮೂವತ್ತೈದು ವರ್ಷ ಎಂಬುವರು ಎಂಬುವರುಗಳ ವಿರುದ್ಧ ಬೆಳ್ತಂಗಡಿ ಠಾಣೆಯಲ್ಲಿ ದಿನಾಂಕ ಹದಿನೆಂಟು ಐದು ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಂದು ಐವತ್ತಾರು ಬಾರ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಕಲಂ nine B one R B Explosive Act nineteen eighty four ಕಲಂ ಐದರ ಅನ್ವಯ the Explosive Substance Act nineteen eight ಆ ಒಂದು ಸಾವಿರದ ಒಂಬೈನೂರ ಎಂಟರ ಆಕ್ಟ್ ನಂತೆ ಪ್ರಕರಣ ದಾಖಲಾಗಿದ್ದು, ಆರೋಪಿಗಳ ಪೈಕಿ ಶಶಿರಾಜ್ ಶೆಟ್ಟಿ ಎಂಬಾತನನ್ನ ವಶಕ್ಕೆ ಪಡೆಯಲಾಗುತ್ತೆ. ಪ್ರಕರಣಕ್ಕೆ ಸಂಬಂಧಿಸಿದಂತೆ ಬಂಧಿತ ಪ್ರಮುಖ ಆರೋಪಿ ಶಶಿರಾಜ್ ರೌಡಿ ಶೀಟರ್ ಕೂಡ ಆಗಿದ್ದಾರೆ ಎಂದು ಪೊಲೀಸರು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಹಾಗಿರುವಾಗ ಸ್ಫೋಟಕ ಪತ್ತೆಯಾದ ರೌಡಿ ಶೀಟರ್ ಅನ್ನು ಬಿಡುಗಡೆ ಮಾಡಿ ಎಂದು ಹೇಳುವುದು ರಾಷ್ಟ್ರೀಯ ಭದ್ರತೆಗೆ ಅಪಾಯಕಾರಿ ಅಲ್ವೇ? ಶಶಿರಾಜ್ ನೇರವಾಗಿ ಭಯೋತ್ಪಾ ಭಯೋತ್ಪಾದನೆಯಲ್ಲಿ ಭಾಗಿಯಾಗದೇ ಇರಬಹುದು. ಸ್ಫೋಟಕ ಆತನಿಗೆ ಎಲ್ಲಿಂದ ಸಿಗುತ್ತದೆ ಎಂದು ಪೊಲೀಸರು ತನಿಖೆ ನಡೆಸಬಾರದೆ? ಪೊಲೀಸರು ಆತನನ್ನು ಜೈಲಿಗೆ ಕಳುಹಿಸಿ ಸುಮ್ಮನಾದರೆ ಕನಿಷ್ಠ ಹತ್ತು ದಿನವಾದರೂ ಪೊಲೀಸ್ ಕಸ್ಟಡಿ ತೆಗೆದುಕೊಳ್ಳಬೇಕು ಅಲ್ವೇ?
ಸ್ಫೋಟಕ ಸಂಗ್ರಹಿಸಿದ್ದ ರೌಡಿ ಶೀಟರ್ ಮೇಲೆ ಹಾಕಲಾಗಿದ್ದ ಸೆಕ್ಷನ್ಗಳನ್ನ ಶಾಸಕ ಹರೀಶ್ ಪೂಂಜಾ ಮೇಲೆ ಯಾಕೆ ಹಾಕಿಲ್ಲ? ಸ್ಫೋಟಕ ಸಂಗ್ರಹಿಸಿದ ಆರೋಪಿಯನ್ನು ರಕ್ಷಿಸುವುದು ಕೂಡ ಅದೇ ಸೆಕ್ಷನ್ಗಳ ಅಡಿಯಲ್ಲಿ ಬರುತ್ತದೆ. ಒಮ್ಮೆ ಠಾಣೆಗೆ ನುಗ್ಗಿ ಧಮಕಿ ಹಾಕಿದರೆ ಇನ್ನೊಮ್ಮೆ ಸಾರ್ವಜನಿಕ ಸಭೆ ಮೇಲೆ ಸಭೆ ಮಾಡಿ ಧಮಕಿ ಹಾಕಲಾಗುತ್ತದೆ. ಹರೀಶ್ ಪೂಂಜಾ ಮನೆಗೆ ಪೊಲೀಸರು ಹೋದಾಗ ತನ್ನ ಪಡೆಯಿಂದ ಪೊಲೀಸರಿಗೆ ಮುತ್ತಿಗೆ ಹಾಕಿಸ್ತಾರೆ. ಹರೀಶ್ ಪೂಂಜಾ ಮಾಡಿರೋ ಕೃತ್ಯಕ್ಕಿಂತ ಕಡಿಮೆ ಡೆಸಿಬಲ್ ಇರುವ ಪ್ರಕರಣಗಳಲ್ಲಿ ಪೊಲೀಸರು ಹೇಗೆ ನಡೆದುಕೊಂಡಿದ್ದಾರೆ ಗೊತ್ತಾ? ಅದಕ್ಕಾಗಿ ಒಂದು ಉದಾಹರಣೆ ಕೊಡ್ತಾರೆ. ಎರಡ್ ಸಾವಿರದ ಇಪ್ಪತ್ತೆರಡು ಮೇ ಮೂವತ್ತೊಂದರಂದು ಮಂಗಳೂರಿನಲ್ಲಿ ಸಮಾವೇಶವನ್ನು ನಡೀತಾ ಇತ್ತು. ಇಪ್ಪತ್ತೆಂಟು ವರ್ಷದ ನೌಶಾದ್ ಮತ್ತು ಇಪ್ಪತ್ತೇಳು ವರ್ಷದ ಹೈದರ್ ಅಲಿ ಎಂಬ ಇಬ್ಬರು ಹುಡುಗರು ಸಮಾವೇಶ ಪ್ರಯುಕ್ತ ವಿಡಿಯೋ ಮಾಡ್ತಾರೆ. ವಿಡಿಯೋದಲ್ಲಿ ಇರೋದಿಷ್ಟೇ, ಈ ಸಮಾವೇಶವನ್ನ ನಾವು ಯಶಸ್ವಿ ಮಾಡಬೇಕು, ಎಲ್ಲಾದರೂ ಪೊಲೀಸರು ತಡೆದರೆ ನಿಮ್ಮ ಜೊತೆ ನಾವಿದ್ದೇವೆ, ನಾವು ಸಮಾವೇಶಕ್ಕೆ ಸೇರೋದನ್ನ ಪೊಲೀಸರು ತಡೆದರೆ ಪೊಲೀಸರ ವಿರುದ್ಧ ಧಿಕ್ಕಾರ ಕೂಗಿ ಭಯ ಪಡಬೇಡಿ ಎಂದು ವಿಡಿಯೋ ಮಾಡ್ತಾರೆ. ಇದರಲ್ಲಿ ಪೊಲೀಸರಿಗೆ ಬೆದರಿಕೆ ನಿಂದನೆ ಎಲ್ಲಿದೆ? ಆದರೆ ಕಂಕನಾಡಿ ಪೊಲೀಸರು FIR ದಾಖಲಿಸಿ ಇಬ್ಬರನ್ನ ಬಂಧಿಸ್ತಾರೆ. ಅಷ್ಟಕ್ಕೆ ಪೊಲೀಸರು ಸುಮ್ಮನಾಗಲ್ಲ. ಈ ಇಬ್ಬರಿಗೆ ಆಶ್ರಯ ನೀಡಿದರೆಂದು ಮಂಗಳೂರು ಪಾಂಡೇಶ್ವರ ನಿವಾಸಿ ಮೊಹಮ್ಮದ್ ಸೈಯದ್ ಅಫ್ರೀದ್ ಇಪ್ಪತ್ಮೂರು, ಕೋಣಾಜೆ ನಿವಾಸಿ ಬಶೀರ್ ನಲವತ್ತು ವರ್ಷ, ಮಂಗಳೂರು ಇನೋಳಿ ನಿವಾಸಿ ಜುಬೇರ್, ಪುತ್ತೂರಿನ ಜಲೀಲ್ ಹಾಗೂ ಪೊಲೀಸರ ತನಿಖೆಗೆ ಅಡ್ಡಿಪಡಿಸಿದ ವಿಟ್ಲ ನಿವಾಸಿ ಮೊಹಮ್ಮದ್ ಯಾಸೀನ್, ಅಫ್ರೀದ್ ಸಾಗ್, ಮಂಗಳೂರಿನ ಶಿವಬಾಗ್ ನಿವಾಸಿ ಮೊಹಮ್ಮದ್ ತುಫೇಲ್ ಸೇರಿದಂತೆ ಒಂಬತ್ತು ಮಂದಿಯನ್ನು ಪೊಲೀಸರು ಬಂಧಿಸ್ತಾರೆ. ಹರೀಶ್ ಪೂಂಜಾರಂತೆ ಪೊಲೀಸ್ ಠಾಣೆ ನಿಮ್ಮ ಅಪ್ಪಂದ, ಸ್ಫೋಟಕ ಆರೋಪಿ ಆರೋಪಿಯನ್ನ ಬಿಡುಗಡೆ ಮಾಡಿ ಎಂದು ಹುಡುಗರು ಹೇಳಿದ್ದಾರೆ. ಹರೀಶ್ ಪೂಂಜಾ ಮತ್ತು ಈ ಮುಸ್ಲಿಂ ಹುಡುಗರ ಮಾತುಗಳನ್ನು ಏಕಕಾಲದಲ್ಲಿ ಕೇಳಿದರೆ ಪೊಲೀಸ್ ವ್ಯವಸ್ಥೆ ಬಗ್ಗೆ ನಿಮಗೆ ವಿಷಾದದ ನಗು ಬರದೇ ಇದ್ದರೆ ನೀವು ಮನುಷ್ಯರೇ ಅಲ್ಲ. ಹರೀಶ್ ಪೂಂಜಾ ಅವರು ಸ್ಫೋಟಕ ಆರೋಪಿಯನ್ನ ಬಿಡುಗಡೆ ಮಾಡಿ ಎಂದು ಒತ್ತಾಯಿಸಿ ಬೆದರಿಕೆ ಒಡ್ಡಿದ್ದರೆ ಪೊಲೀಸರು ಹೆದರಿ ಸ್ಫೋಟಕ ಆರೋಪಿಯನ್ನು ಕಸ್ಟಡಿಗೆ ಪಡೆಯುವುದಿಲ್ಲ. ಎರಡೆರಡು FIR ಆದರೂ ಅಧಿಕಾರ ಇಲ್ಲದೇ ಇದ್ದರೂ ಹರೀಶ್ ಪೂಂಜಾಗೆ ಠಾಣಾ ಜಾಮೀನು ನೀಡುತ್ತಾರೆ ಎಂದರೆ ಕಾನೂನಿನ ವ್ಯಂಗ್ಯವಲ್ಲದೆ ಇನ್ನೇನು ಅಲ್ಲ. NAVEEN SOORINJE. ಇದು ಒಬ್ಬ ಖ್ಯಾತ ಪತ್ರಕರ್ತನ ಮಾತುಗಳು. ಆದರೆ ಜನಸಾಮಾನ್ಯರೆಲ್ಲ ಆದಂತ ನಾವುಗಳು ಅರ್ಥ ಮಾಡಿಕೊಳ್ಳಬೇಕಾದಂತ ಕೆಲವೊಂದು ವಿಚಾರಗಳಿವೆ. ಜನಸಾಮಾನ್ಯರಾಗಿ ನಾವು ನೀವು ಇಂತಹ ಕ್ರಿಯೆಗಳಲ್ಲಿ, ಅಂದ್ರೆ ಪ್ರತ್ಯೇಕವಾಗಿ ಓರ್ವ ಮುಸಲ್ಮಾನ ಇಂತಹ ಕ್ರಿಯೆಗಳಲ್ಲಿ ಭಾಗಿಯಾಗಿದ್ದರೆ ಏನಾಗ್ತಾ ಇತ್ತು ಅವಸ್ಥೆ? ಒಂದು ಒಂದು ಬಾರಿ ಹೋಗಿ ಪೊಲೀಸ್ ಸ್ಟೇಷನ್ ಅಲ್ಲಿ ನಿಮ್ಮ ಅಪ್ಪಂದ ಅಂತ ಕೇಳಿದ್ರೆ ಆ ಕೇಳೋದೇ ಬಾಕಿ ಬಾಕಿ ಪೊಲೀಸರು ಮಾಡ್ತಾ ಇದ್ರು. ಕೋಲರ್ ಪಟ್ಟಿ ಹಿಡಿದು ದರ ದರ ಅಂತ ಹೇಳ್ಕೊಂಡು ಹೋಗಿ ಜೈಲಲ್ಲಿ ಹಾಕಿ ಮತ್ತೆ ಹಾಕುವಂತ ಸೆಕ್ಷನ್ಗಳಿಗೆ ಲೆಕ್ಕಾಚಾರವಿಲ್ಲದಷ್ಟು ಸೆಕ್ಷನ್ಗಳನ್ನ ಹಾಕಿ ಕನಿಷ್ಠ ಒಂದು ಆರು ತಿಂಗಳು ಯಾವ ದೊಣ್ಣೆ ನಾಯಕನಾದ್ರೂ ಪರವಾಗಿಲ್ಲ, ಹೊರಗಡೆ ಬರಬೇಡ ಅಂತ ಕೇಸ್ ಹಾಕ್ತಾ ಇದ್ರು. ವಿಚಾರಣೆ ಏನಿಲ್ಲ, ಏನಿಲ್ಲ, ಅಲ್ಲಿ ಕೊಳಿತಾ ಇರ್ತಾರೆ. ಆದ್ರೆ ಇದು ಹಿಂದುತ್ವ ನಾಯಕ, ಹೆಸರಿಗಾದ್ರೂ ಹಿಂದುತ್ವ ನಾಯಕ, ಅವರನ್ನ ಒಳಗೆ ಹಾಕಿದ್ರೆ ಇವತ್ತು ಕರ್ನಾಟಕ ಹೊತ್ತಿ ಉರಿಯುತ್ತೆ, ಬೆಳ್ತಂಗಡಿ ಠಾಣೆಗೆ ಬೆಂಕಿ ಬೀಳುತ್ತೆ, ಬಾಂಬು ಸ್ಫೋಟ ಆಗುತ್ತೆ, ಜನರು ದಿಕ್ಕಾಪಾಲಾಗಿ ಹಲ್ಲೆ ಕೊಲೆ ದರೋಡೆಗಳನ್ನು ಮಾಡ್ತಾರೆ. ಇಂತಹ ಭಯ ನಮ್ಮ ಕಾನೂನು ವ್ಯವಸ್ಥೆಗೆ ಬಂದಿದ್ದಾದ್ರೂ ಯಾಕೆ?
ಅನ್ಯ ಧರ್ಮ ಅಥವಾ ಇನ್ನೊಂದು ಧರ್ಮ ಆ ರೀತಿ ಮಾಡುವುದಾದ್ರೆ ಅವರನ್ನ ಯಾವ ರೀತಿಯಲ್ಲಿ ಹೆಡೆಮುರಿ ಕಟ್ಟಬೇಕು ಅನ್ನೋದು ಚೆನ್ನಾಗಿ ಗೊತ್ತಿರುವಂತಹ ಪೊಲೀಸ್ ವ್ಯವಸ್ಥೆ, ರಾಜ್ಯ ಸರ್ಕಾರ. ಅದೇ ಓರ್ವ ಶಾಸಕನಾಗಿರುವಂತಹ ಓರ್ವ ಥರ್ಡ್ ಕ್ಲಾಸ್ ಲೀಡರ್ ಓರ್ವ ಆರೋಪಿಗೋಸ್ಕರ ವಕಾಲತ್ತಿಗೆ ಬಂದಂತಹ ಸಂದರ್ಭದಲ್ಲಿ ಪೊಲೀಸರನ್ನೇ ಬೈದು ಕಳುಹಿಸಿದಂತಹ ಸಂದರ್ಭದಲ್ಲಿ ರಾಜ್ಯ ಸರ್ಕಾರಕ್ಕೆ ಅವರ ಮೇಲೆ ಕೇಸು ದಾಖಲಿಸುವುದು ಗೊತ್ತು, ಆದ್ರೆ ಬಂಧಿಸುವುದು ಹೇಗೆ ಅಂತ ಗೊತ್ತಿಲ್ಲ. ಈ ಒಂದು ಏನು ಹೈಡ್ರಾಮಾದ ಹಿಂದೆ ಕೇರಳದ ಪೊಲೀಸ್ ವ್ಯವಸ್ಥೆಯ ಕುರಿತು ಒಂದು ವಿಡಿಯೋ ವೈರಲ್ ಆಗ್ತಾ ಇದೆ. ಯಾವುದೇ ಮಂತ್ರಿ ಆಗ್ಲಿ ಸಂಸದ ಆಗ್ಲಿ ಜುಟ್ಟು ಹಿಡಿದು ದರ ದರ ಅಂತ ಹೇಳ್ಕೊಂಡು ಹೋಗ್ತಾರೆ. ಇದು ಪೊಲೀಸರಿಗಿರುವಂತಹ ತಾಕತ್ತು. ಆ ಒಂದು ತಾಕತ್ತನ್ನ ರಾಜ್ಯ ಸರ್ಕಾರ ಅಥವಾ ಒಂದು ಪಕ್ಷ ಆ ಪೊಲೀಸರ ಜುಟ್ಟು ಹಿಡಿದ್ರೆ ಇಂತಹ ಪರಿಸ್ಥಿತಿ ಅಲ್ಲದೆ ಬೇರೆ ಯಾವ ಪರಿಸ್ಥಿತಿ ಬರ್ಲಿಕ್ಕೂ ಸಾಧ್ಯ ಇಲ್ಲ. ಸ್ನೇಹಿತರೆ, ನಿಮ್ಮ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಮಾಡಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.